Hi friends, welcome to Achievers. ನಾನು ನಿಮ್ಮ ವರುಣ್. ಸ್ನೇಹಿತರೆ, ಹೊಸ ಹೊಸ ನೇಮಕಾತಿಗಳು ಕರೆದಿದ್ದಾರೆ. ಜೊತೆಗೆ ಸುಮಾರು ಜನಕ್ಕೆ ಗೊಂದಲ ಇದೆ, ಯಾರು ಫಸ್ಟ್ ಟೈಮ್ ಅಪ್ಲಿಕೆಂಟ್ಸ್ ಆಗ್ತಾ ಇದ್ದೀರಾ, ಒಂದಿಷ್ಟು ಜನಕ್ಕೆ ಕಡ್ಡಾಯ ಕನ್ನಡ ಮತ್ತೆ ಬರಿಬೇಕಾ ಮತ್ತೆ ಬರಿಬಾರ್ದಾ, ಈ ರೀತಿಯಾದಂತಹ ಒಂದಿಷ್ಟು ಗೊಂದಲಗಳು, ಒಂದಿಷ್ಟು ಜನಕ್ಕೆ ಅಪ್ಲಿಕೇಶನ್ಸ್ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇತ್ತು. ಸೊ ಹಾಗೇನೆ ಹೊಸ ಅಧಿಸೂಚನೆಗಳಾಗಿದೆ, ಒಂದಿಷ್ಟು ಎಕ್ಸಾಮ್ಸ್ ಗೆ ಟೈಮ್ ಟೇಬಲ್ ಬಂದಿದೆ. ಸೊ ಎಲ್ಲ ಮಾಹಿತಿಯನ್ನ ನಾನು ನಿಮ್ಗೆ ವೀಕ್ಲಿ ರೌಂಡ್ ಅಪ್ ರೀತಿ ಈ ವಿಡಿಯೋ ಮೂಲಕ ತಗೊಬಂದಿದ್ದೀನಿ. ಸೊ ಅದಕ್ಕೂ ಮೊದಲು ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಹೋಗೋಣ ಸ್ನೇಹಿತರೆ. ಸೊ ಮೊದಲನೇದಾಗಿ S S C phase twelve ಗೆ ಬಂದ್ಬಿಡೋಣ. ಸೊ ಸ್ನೇಹಿತರೆ, ನಾನು ನಿಮ್ಗೆ S S C phase twelve notification ವಿಡಿಯೋನ ಎಕ್ಸ್ಪ್ಲೈನ್ ಮಾಡಿದ್ದೆ, ಯಾವ ಯಾವ ರೀತಿ ಪೋಸ್ಟ್ ಗಳಿದಾವೆ, ಸೊ ಯಾವ ರೀತಿ ಇರುತ್ತೆ ಫೇಸ್ ಟ್ವೆಲ್ ಎಕ್ಸಾಮ್ ಅನ್ನೋದನ್ನ ಕೂಡ ನಾನು ನಿಮ್ಗೆ ಹೇಳಿದ್ದೆ. ಬಟ್ ಅಂದ್ರೂ ಕೂಡ ಸುಮಾರು ಜನಕ್ಕೆ ಸರ್ ನಮಗೆ ಪೋಸ್ಟ್ ಕೋಡ್ ಗೊತ್ತಾಗ್ತಾ ಇಲ್ಲ, ಯಾವ್ದಕ್ಕೆ ಹಾಕ್ಬೇಕು ಅಂತ ಒಂದಿಷ್ಟು ಜನ ಕೇಳ್ತಾ ಇದ್ರಿ. ಹಾಗಾಗಿ ಪೋಸ್ಟ್ ಕೋಡ್ ಸಮೇತ ಬಂದಿದ್ದೇನೆ ಇವತ್ತಿನ ವಿಡಿಯೋದಲ್ಲಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು ಯಾವ್ಯಾವ ಪೋಸ್ಟ್ ಕೋಡ್ಗೆ ನೀವು ಅಪ್ಲೈ ಮಾಡಬಹುದು ಅಂದ್ರೆ ನಮಗೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ, ಆ ತರ ಪೋಸ್ಟ್ ಗಳು ಯಾವ್ಯಾವ್ದು ಇದಾವೆ, ಮತ್ತೆ ಕೆಲವೊಂದಕ್ಕೆ ಸ್ಪೆಸಿಫಿಕ್ ಕ್ವಾಲಿಫಿಕೇಶನ್ ಕೇಳಿದ್ರು, ಒಂದಿಷ್ಟು ಜನಕ್ಕೆ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಸೊ ಯಾವ್ದಕ್ಕೆ ಅದ್ ಯಾವ್ದು ಇಲ್ಲ, ಎನಿ ಡಿಗ್ರಿ ಇರುವಂತವ್ರು ಅಪ್ಲೈ ಮಾಡಬಹುದು ಅನ್ನೋ ಪೋಸ್ಟ್ ಗಳು ಯಾವ್ಯಾವ್ದಿದೆ ಅಂತ ನೋಡ್ತಾ ಹೋಗಿ. So K K one zero four two four post ಏನಿದೆ, ಇದು any graduation and above. So ಯಾವುದೇ ಗ್ರಾಜುಯೇಷನ್ ಆಗಿದ್ರು ಕೂಡ ಈ ಪೋಸ್ಟ್ ಕೋಡ್ ಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಇನ್ನು ಸೈನ್ಸ್ ನಲ್ಲಿ ಗ್ರಾಜುಯೇಷನ್ ಮಾಡಿದಂತವ್ರು, ಸೈನ್ಸ್ ಇಂಜಿನಿಯರಿಂಗ್ ಟೆಕ್ನಾಲಜಿಯಲ್ಲಿ ಮಾಡಿದಂತವ್ರು ಈ ಪೋಸ್ಟ್ ಕೂಡ ಹಾಕ್ಬೋದು, K K one zero seven two four. ಇನ್ನು ಎನಿ ಗ್ರಾಜುಯೇಷನ್ ಇರುವಂತವ್ರು one zero eight two four ಅನ್ನೋ ಪೋಸ್ಟ್ ಕೋಡ್ಗೆ ಕೂಡ ಅಪ್ಲಿಕೇಶನ್ಸ್ ಅನ್ನ ಹಾಕ್ಬೋದು. ಇನ್ನು P U C science with biology ಓದಿರುವಂತವ್ರು K K double one three two four ಗೆ ಹಾಕ್ಬೋದು. ಇನ್ನು ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ಮೇಲೆ ಹಾಕ್ತಿರುವಂತವ್ರು K K double one seven two four ಮತ್ತೆ K K one two five two four post code ಗೆ ಹಾಕ್ಬೋದು. ಸೊ ಈ ಪೋಸ್ಟ್ ಕೋಡ್ ಗಳನ್ನ ಮತ್ತೆ ನಾನು ಮಾಡಿರುವಂತಹ ನೋಟಿಫಿಕೇಶನ್ ವಿಡಿಯೋಗೆ ಹೋಗಿ ನೋಡಿದ್ರೆ ಯಾವ ಪರ್ಟಿಕ್ಯುಲರ್ ಪೋಸ್ಟ್ ಇದೆ, ಅದು ಎಷ್ಟು ವೇಕೆನ್ಸೀಸ್ ಇದೆ ಅನ್ನೋದು ಕೂಡ ನೀವು ನೋಡಬಹುದು. ಬಟ್ ಈ ಪೋಸ್ಟ್ ಗಳಿಗೆ ಯಾವುದೇ ರೀತಿಯಾದಂತಹ ಎಕ್ಸ್ಪೀರಿಯನ್ಸ್ ಅನ್ನ ಕೇಳಿಲ್ಲ, ಸ್ಪೆಸಿಫಿಕ್ ಕ್ವಾಲಿಫಿಕೇಶನ್ಸ್ ಗಳನ್ನ ಕೇಳಿಲ್ಲ, ಯಾರು ಬೇಕಾದ್ರೂ ಅಪ್ಲಿಕೇಶನ್ಸ್ ಅನ್ನ ಹಾಕ್ಬೋದು. ಸೊ ಇದು ನಿಮ್ಗೆ ಗೊತ್ತಾಯ್ತು ಅಂತ ಅನ್ಕೊಂತೀನಿ. ಸೊ ಮುಂದಿನ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಇನ್ನು ಸ್ನೇಹಿತರೆ, ಕೆ ಇ ಗೆ ಸಂಬಂಧಪಟ್ಟಂಗೆ ಸೊ ಹಲವಾರು ಜನ ಕೇಳ್ತಾ ಇದ್ರಿ ವಿಲೇಜ್ ಅಕೌಂಟೆಂಟ್ ನೋಟಿಫಿಕೇಶನ್, ಸುಮಾರು ಜನ ರೀಚ್ ಮಾಡಿದಿರಾ ವಿಡಿಯೋನ. ಸೊ ಅದರಲ್ಲಿ ನೋಟಿಫಿಕೇಶನ್ ಲಿಂಕ್ ಬರುತ್ತೆ ಅಂತ ನಾನು ನಿಮಗೆ ಹೇಳಿದ್ದೆ, ಅಪ್ಲಿಕೇಶನ್ ಲಿಂಕ್. ಬಟ್ ಇನ್ನೂ ಕೂಡ ಅಪ್ಲಿಕೇಶನ್ ಲಿಂಕ್ ಬಂದಿಲ್ಲ. ಮೂರನೇ ತಾರೀಕಾದ್ರೂ ಕೂಡ, ಇವತ್ತು ಎಂಟನೇ ತಾರೀಕಾದ್ರೂ ಕೂಡ ಲಿಂಕ್ ಬಂದಿಲ್ಲ. ಸೊ ಹಾಗಾಗೇನೆ ಕೆ ಇ ಇಂದ ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೊ ಪ್ರೋಸೆಸ್ ಪೇಮೆಂಟ್ ಇಂಟರ್ಫೇಸ್ ಅನ್ನ ಅವ್ರು ಮಾಡ್ತಿರೋದ್ರಿಂದ ಪ್ರೋಸೆಸ್ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಟೆಂಪ್ರವರಿಲಿ ಪೋಸ್ಟ್ ಪೋನ್ಡ್ ಅಂತ ಅಂದ್ರೆ ಒಂದು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ ಅಂತ ಹೇಳ್ಬಿಟ್ಟು ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. ಸೊ ಇದು ನಿಮಗೆ ತಿಳಿದಿರ್ಲಿ. ಸೊ ವಿ ಎ ಗೆ ಇನ್ನೂ ಅಪ್ಲಿಕೇಶನ್ಸ್ ಓಪನ್ ಆಗಿಲ್ಲ, ಇದು ನಿಮಗೆ ತಿಳಿದಿರ್ಲಿ. ಸೊ ಸರ್ ವಿ ಎ ಇನ್ನೂ ಆಗಿಲ್ಲ, ಸೊ ನಮ್ದಿನ್ನೂ ಆಗ್ತಾ ಇಲ್ಲ, ಈ ತರ ಏನು ಗೊಂದಲ ಬೇಡ, ಯಾಕಂದ್ರೆ ಇನ್ನು ಲಿಂಕ್ ಓಪನ್ ಆಗಿಲ್ಲ. ಸೊ ಲಿಂಕ್ ಓಪನ್ ಆದಾಗ ನಮ್ಮ ಟೆಲಿಗ್ರಾಮ್ ಅಲ್ಲಿ ಮತ್ತೆ ವಾಟ್ಸ್ಆಪ್ ನಲ್ಲಿ ಶೇರ್ ಮಾಡ್ತೇವೆ. ಸೊ ಅದನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಸ್ನೇಹಿತರೆ ಹೊಸ ಅಧಿಸೂಚನೆಗಳಾಗಿದೆ. ಇದರ ಸಂಪೂರ್ಣ ಅಧಿಸೂಚನೆಯ ವಿಡಿಯೋನ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ಬಟ್ ಈಗ ಜಸ್ಟ್ ಒಂದು ಚಿಕ್ಕ ನೋಟಿಫಿಕೇಶನ್ಸ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡಿ. ಬಿ ಡಿ ಎ ಸ್ನೇಹಿತರೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಏನಿದೆ, ಸೊ ಅದರಲ್ಲಿ ಇರುವಂತಹ F D A S D A post ಗಳನ್ನ ಕಾಲ್ ಮಾಡ್ತಾ ಇದ್ದಾರೆ. ಎಷ್ಟು ಪೋಸ್ಟ್ ಅಂತ ನೀವು ನೋಡ್ಬೋದು ಇಲ್ಲಿ. ಆರ್ ಪಿ ಸಿ ಗೆ ಇರುವಂತದ್ದು ಹದಿನೆಂಟು ಪೋಸ್ಟ್. ಮತ್ತೆ ಇಲ್ಲಿ ಡೇಟ್ಸ್ ಕೂಡ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ಮಾರ್ಚ್ಗೆ ನೋಟಿಫಿಕೇಶನ್ ಓಪನ್ ಆಯ್ತು ಅಂತ ಹೇಳಿದ್ರೆ ಇಪ್ಪತ್ತ ಐದು ಏಪ್ರಿಲ್ ತನಕ ಕೂಡ ಅವರಿಗೆ ಅವಕಾಶ ಇರುತ್ತೆ ಅಪ್ಲಿಕೇಶನ್ಸ್ ತುಂಬಲಿಕ್ಕೆ. ಯಾವಾಗ ಇದು ವಿವರದ ಅಧಿಸೂಚನೆ ಬರುತ್ತೆ ಆಗ ನಿಮ್ಗೆ ಸಂಪೂರ್ಣ ವಿಡಿಯೋನ ತೆಗೆದುಕೊ ಬರ್ತೀನಿ. ಇದು ಒಂದು ಒಳ್ಳೆ ಪೋಸ್ಟ್ ಸ್ನೇಹಿತರೆ, ಒಂದು ಒಳ್ಳೆ ಪ್ರಾಧಿಕಾರ. ಸೊ ಬಿ ಡಿ ಎ ಅಲ್ಲಿ ನೀವು F D S D A ಮಾಡಿದ್ರೆ ಒಂದು ಸ್ವಲ್ಪ ಪವರ್ಫುಲ್ ಪೋಸ್ಟ್ ಟೈಪ್ ಇರುತ್ತೆ. ಸೊ ಹಾಗಾಗಿ ಅಂತ ಪೋಸ್ಟ್. ಇನ್ನು ಜಿ ಟಿ ಟಿ ಸಿ ಸ್ನೇಹಿತರೆ, ಸುಮಾರು ಜನ ಟೆಕ್ನಿಕಲ್ ಕೋರ್ಸಸ್ ಅನ್ನ ಓದಿರ್ತೀರಾ. ಸೊ ಜಿ ಟಿ ಟಿ ಸಿ ಅಲ್ಲಿ ಇರುವಂತಹ ಹಲವಾರು ಒಂದು ಹುದ್ದೆಗಳಿಗೆ ಈಗ ಒಂದು ನೇರ ನೇಮಕಾತಿಯನ್ನ ಕರೆದಿದ್ದಾರೆ. ಸೊ ಇದಕ್ಕೂ ಕೂಡ ನೋಡಿ ಇಪ್ಪತ್ನಾಲ್ಕು ಮಾರ್ಚ್ಗೆ ಓಪನ್ ಆಗುತ್ತೆ, ಇಪ್ಪತ್ತೈದು ಏಪ್ರಿಲ್ ತನಕ ಅವಕಾಶ ಇರುತ್ತೆ. ಸೊ ಅದರಲ್ಲಿ ಯಾವ್ಯಾವ ಪೋಸ್ಟ್ ಸರ್, ನಾವು ಟೆಕ್ನಿಕಲ್ ಕೋರ್ಸ್ ಓದಿದೀವಿ, ಬಟ್ ಯಾವ್ಯಾವ ಪೋಸ್ಟ್ ಸರ್ ಅಂತ ಹೇಳ್ಬಿಟ್ಟು ಇನ್ನೂ ಕೂಡ ಅಧಿಕೃತ ವಿವಿಧ ಖಾಲಿ ಹುದ್ದೆಗಳು ಅಂತ ಮಾತ್ರ ಕೊಟ್ಟಿದ್ದಾರೆ. ಸೊ ಮತ್ತೆ ವಿವರದ ಅಧಿಸೂಚನೆ ಕೊಟ್ಟಾಗ ನಮ್ಗೆ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಬರುತ್ತೆ, ಇದನ್ನು ಕೂಡ ನೋಡ್ತಾ ಹೋಗೋಣ. ಇನ್ನು ಸ್ನೇಹಿತರೆ, ಸುಮಾರು ಜನ ಅಕ್ಟೋಬರ್ ನವೆಂಬರ್ ಹಂತದಲ್ಲಿ ಕೆಇಎ ಇಂದ ಆದಂತಹ ನಾಲ್ಕು ನಿಗಮ ಮಂಡಳಿಗಳಿಗೆ ಎಸ್ ಡಿ ಎ ಮತ್ತು ಎಫ್ ಡಿ ಎ ಎಕ್ಸಾಮ್ಸ್ ಗಳನ್ನ ಬರ್ದಿದ್ರಿ, ಲೇಬರ್ ಇನ್ಸ್ಪೆಕ್ಟರ್ ಎಕ್ಸಾಮ್ಸ್ ಅನ್ನ ಬರ್ದಿದ್ರಿ. ಸೊ ಅವೆಲ್ಲ ಎಕ್ಸಾಮ್ಸ್ ನ ರಿಸಲ್ಟ್ ಅಂದ್ರೆ ಅಂಕಪಟ್ಟಿಯನ್ನ ಇದೀಗ ಕೆಇಎ ವೆಬ್ಸೈಟ್ ನಲ್ಲಿ ಬಿಟ್ಟಿದ್ದಾರೆ. ಸೊ ರಿಸಲ್ಟ್ ಲಿಂಕ್ ಅನ್ನ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಹಾಕಿರ್ತೀವಿ. ಒಂದಿಷ್ಟು ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ಅವರು ಅಪ್ಲಿಕೇಶನ್ ನಂಬರ್ ಹಾಕಿದ್ರೆ ಬರ್ತಾ ಇಲ್ಲ ಸದ್ಯಕ್ಕೆ, ಬಟ್ ಟ್ರೈ ಮಾಡ್ತಾ ಇದ್ರೆ ಬರುತ್ತೆ ಸ್ನೇಹಿತರೆ. ಸೊ ನಿಮ್ಮ ಅಂಕಗಳು ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಯಾರ್ಯಾರು ಒನ್ ಫಾರ್ಟಿ ಪ್ಲಸ್ ಮಾಡಿದೀರಾ, ಸೊ ಅವರೆಲ್ಲರೂ ಕೂಡ ಹೋಪ್ಸ್ ಕೂಡ ಇಟ್ಕೊಳ್ಳಿ. S D F D exams ಗೆ ಒನ್ ಫಿಫ್ಟಿ ಸೆವೆನ್ ತನಕ ಹೋಗ್ಬೋದು ಕಟ್ ಆಫ್, ಬಟ್ ಏನಂದ್ರೆ ಒನ್ ಫಾರ್ಟಿ ಪ್ಲಸ್ ಮಾಡಿರುವಂತವ್ರು ಸೇಫ್ ಝೋನ್ ಅಲ್ಲಿ ಇದೀರಾ ಅಂತ ಹೇಳ್ಬಿಟ್ಟು ಅನ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಸ್ನೇಹಿತರೆ ಕೆ ಪಿ ಎಸ್ ಸಿ ಗೆ ಬರೋದಾದ್ರೆ ಕೆ ಎ ಎಸ್ ಅಪ್ಲಿಕೇಶನ್ಸ್ ಓಪನ್ ಆಗಿದೆ. ಅಧಿಕೃತ ಸುಮಾರು ಜನ ಹಾಕಿದೀರಾ ಕೂಡ, ಒಂದಿಷ್ಟು ಜನಕ್ಕೆ ಓ ಟಿ ಆರ್ ಅಲ್ಲಿ ಸಮಸ್ಯೆ ಇದೆ. ಸೊ ನೋಡಿ, ಒನ್ ಟೈಮ್ ರಿಜಿಸ್ಟ್ರೇಷನ್ ಅಲ್ಲಿ ನಿಮ್ಗೆ ಫಿಸಿಕಲ್ ಡೀಟೇಲ್ಸ್ ಅನ್ನ ಕೇಳಿದೆ, ಅಂದ್ರೆ ವಿಷನ್ ಆಗಿರ್ಬೋದು ಅಥವಾ ನಿಮ್ಮ ಹೈಟ್ ವೇಟ್ ಅನ್ನ ಅದನ್ನೆಲ್ಲ ಕೇಳಿದೆ. ಮತ್ತೆ ಫಿಸಿಕಲ್ ಸರ್ಟಿಫಿಕೇಟ್ ಅನ್ನ ಅಪ್ಲೋಡ್ ಮಾಡಕ್ ಕೂಡ ಕೇಳಿದೆ. ಸುಮಾರು ಜನಕ್ಕೆ ಸರ್ ಅದೇನ್ ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು, ಹೇಗ್ ಮಾಡಿಸ್ಬೇಕು ಅಂತ ಡೌಟ್ ಕೇಳ್ತಿದ್ರೆ, ಬಟ್ ನೀವು ಓ ಟಿ ಆರ್ ನ ಕಂಪ್ಲೀಟ್ ಆಗಿ ನೋಡಿದ್ರೆ ಅದು ಅದು ಕಂಪಲ್ಸರಿ ಇಲ್ಲ ಕ್ವಶನ್. ಸೊ ನೀವು ಅದನ್ನ ಪುನಃ ನಂತರದಲ್ಲಿ ಅಪ್ಡೇಟ್ ಮಾಡಬಹುದು. ಸೊ ಅದನ್ನ ಈಗ ಸದ್ಯಕ್ಕೆ ಖಾಲಿ ಬಿಟ್ಟು ಕೂಡ ಮುಂದೆ ಹಾಕ್ಬೋದು O T R. So one time registration ಯಾವ ತರ ಇದೆ, ಕಂಪಲ್ಸರಿ ಕ್ವಶನ್ಸ್ ನ ಮಾತ್ರ ನೀವು ಏನ್ ಮಾಡ್ಬೇಕಾಗತ್ತೆ, ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿ ಫಿಲ್ ಮಾಡ್ಬೇಕಾಗತ್ತೆ. ಒಂದು ಇನ್ನೊಂದು ಕಡ್ಡಾಯ ಕನ್ನಡದ ಬಗ್ಗೆ ಸುಮಾರು ಜನ ಡೌಟ್ ಕೇಳಿದ್ರೆ, ಅಂದ್ರೆ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಗೆ ಕಡ್ಡಾಯ ಕನ್ನಡ ಬರ್ದು ಇಲ್ಲಿ ಮತ್ತೆ ನೋ ಅಂತ ಕೊಡ್ಬೇಕಾ ಸರ್ ಅಂತ ಕೇಳ್ತಾ ಇದ್ರಿ. ಸೊ ಸ್ನೇಹಿತರೆ, ಕಡ್ಡಾಯ ಕನ್ನಡ ಎಕ್ಸಾಮ್ಸ್ ಏನಿದೆ, ಸೊ ನಿಮ್ಗೆ ಉದಾಹರಣೆಗೆ ಹೇಳ್ತೀನಿ, ನವೆಂಬರ್ ನಲ್ಲಿ account assistant K P S ಇಂದ ಕಡ್ಡಾಯ ಕನ್ನಡ ಎಕ್ಸಾಮ್ ಆಗಿತ್ತು. ಅದರ ಕಮರ್ಷಿಯಲ್ ಟ್ಯಾಕ್ಸ್ ಬರೆಯುವಷ್ಟರಲ್ಲಿ ಅದಿನ್ನೂ ರಿಸಲ್ಟ್ ಬಂದಿರಲಿಲ್ಲ. ಬಟ್ ಎಕ್ಸಾಮ್ ನ ಎರಡು ದಿನದ ಹಿಂದೆ ರಿಸಲ್ಟ್ ಬಂತು, ಸುಮಾರು ಜನ ಪಾಸ್ ಆಗಿತ್ತು. ಬಟ್ ಅವ್ರಿಗೆ ಆಲ್ರೆಡಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ನ ಒಂದು ಎಕ್ಸಾಮ್ ನ ಹಾಲ್ ಟಿಕೆಟ್ ನಲ್ಲಿ ಕಡ್ಡಾಯ ಕನ್ನಡ ಮತ್ತೆ ಕೊಟ್ಟಿದ್ರು. ಸೊ ಹಾಗಾಗಿ ಸುಮಾರು ಜನಕ್ಕೆ ಗೊಂದಲ ಆಗಿತ್ತು. ಆಗ ಕೆ ಪಿ ಎಸ್ ಸಿ ಅವರೇ ಪ್ರಕಟಣೆ ಕೊಟ್ಟಿದ್ರು, ಏನಂತಂದ್ರೆ ಅಕೌಂಟ್ ಅಸಿಸ್ಟೆಂಟ್ ಅಲ್ಲಿ ಕಡ್ಡಾಯ ಕನ್ನಡ ಪಾಸ್ ಆದಂತವ್ರು ಮತ್ತೆ ಕಮರ್ಷಿಯಲ್ ಟ್ಯಾಕ್ಸ್ ಅಲ್ಲಿ ಬರೆಯುವಂತಿಲ್ಲ, ಬೇಕಿದ್ರೆ ಬರಿಬಹುದು ಅಂತ ಹೇಳ್ಬಿಟ್ಟು ಈ ರೀತಿಯಾದಂತ ಒಂದು ಪ್ರಕಟಣೆ ಕೊಟ್ಟಿದ್ರು. ಈಗಲೂ ಕೂಡ ಹಾಗೇನೆ ಕೆ ಎಸ್ ಗೆ ನೀವು ಈಗ ಕಮರ್ಷಿಯಲ್ ಟ್ಯಾಕ್ಸ್ ಅಲ್ಲಿ ಕಡ್ಡಾಯ ಕನ್ನಡವನ್ನ ಬರೆದು ಪಾಸ್ ಆಗಿರುತ್ತೆ ಅಂತ ಆದ್ರೆ ಇನ್ನು ರಿಸಲ್ಟ್ ಬಂದಿಲ್ಲ, ಸೊ ಬಂದಾಗ ನೀವು ಪಾಸ್ ಆದ್ರೆ ನೀವು ಮತ್ತೆ ಕೆ ಎಸ್ ನಲ್ಲಿ ಬರೆಯುವಂತ ಅವಶ್ಯಕತೆ ಇಲ್ಲ, ಆ ತರ ಪ್ರಕಟಣೆ ಬರುತ್ತೆ. ಸೊ ಹೆಚ್ಚು ಗೊಂದಲ ಮಾಡ್ಕೊಳ್ಳೋದೇನೋ ಅವಶ್ಯಕತೆ ಇಲ್ಲ. ಈಗ ಸದ್ಯಕ್ಕೆ ನಿಮ್ಮ ಹತ್ರ ಕಡ್ಡಾಯ ಕನ್ನಡ ಸರ್ಟಿಫಿಕೇಟ್ ಇಲ್ವಾ, ನೋ ಅಂತಾನೆ ಕೊಡಿ, ಅಪ್ಲಿಕೇಶನ್ಸ್ ಅನ್ನ ಸಬ್ಮಿಟ್ ಮಾಡಿ ಅಂತ ಹೇಳ್ತಾ, ಸೊ ಈ ಡೌಟ್ ಕೂಡ ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೊಂತೀನಿ. ಇನ್ನೊಂದು ಮೂರನೇದು ಡೌಟ್ ನೋಡಿ ಸ್ನೇಹಿತರೆ, K P S C website ನೀವು ಲಾಗಿನ್ ಆದ ತಕ್ಷಣ ನಿಮ್ಗೆ ಈ ರೀತಿಯಾದಂತಹ ಒಂದು ನೋಟಿಫಿಕೇಶನ್ ಅನ್ನು ತೋರಿಸ್ತಿದೆ. ಏನಂದ್ರೆ ವಿದ್ಯಾ ಅರ್ಹತೆ ವಿವರಗಳಲ್ಲಿ ಪಿ ಯು ಸಿ ಮತ್ತು ನಂತರ ವಿದ್ಯಾ ಅರ್ಹತೆಗಳನ್ನ ಎರಡು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಪ್ರೊಫೈಲ್ ಅನ್ನ ಭರ್ತಿ ಮಾಡಿಕೊಂಡಿದ್ದಲ್ಲಿ ನಂತರದಲ್ಲಿ ಮತ್ತೆ ಡಿಲೀಟ್ ಮಾಡಿ ಇನ್ನೊಮ್ಮೆ ಭರ್ತಿ ಮಾಡ್ಕೊಳ್ಳಕ್ಕೆ ಕೇಳ್ತಾ ಇದೆ. ಸೊ ಏನಂದ್ರೆ ಎರಡು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಯಾರು ಕೂಡ ಅದಿಲ್ಲ ಅಂದ್ರೆ, ಯಾಕಂದ್ರೆ ಕಮರ್ಷಿಯಲ್ ಟ್ಯಾಕ್ಸ್ ಆಗಿ ಜನವರಿಯಲ್ಲಿ ಸ್ನೇಹಿತರೆ, ಸೊ ಅದಕ್ಕಿಂತ ಮುಂಚೆ ಯಾರು ಎಲ್ಲರೂ ಜಾಸ್ತಿ ಮಾಡ್ಕೊಂಡಿರ್ತಾರೆ ಪ್ರೊಫೈಲ್. ಸೊ ಅದ್ರ ನಂತರದಲ್ಲಿ ಮಾಡ್ಕೊಂಡ ಪ್ರೊಫೈಲ್ ಇದ್ರೆ ಬೇಡ. ಸೊ ಅದಕ್ಕೂ ಮುಂಚೆ ಮಾಡ್ಕೊಂಡಿದ್ರೆ ಅವರು ಪಿ ಯು ಸಿ ಮತ್ತೆ ಡಿಗ್ರಿ ಡೀಟೇಲ್ಸ್ ನ ಡಿಲೀಟ್ ಮಾಡಿ ತಮ್ಮ ಒ ಟಿ ಆರ್ ನಲ್ಲಿ ಇನ್ನೊಮ್ಮೆ ಫಿಲ್ ಮಾಡಿ ನಂತರದಲ್ಲಿ ಅಪ್ಲಿಕೇಶನ್ಸ್ ಅನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇದರಲ್ಲಿ ನೋಟಿಫಿಕೇಶನ್ ತೋರಿಸ್ತಿದೆ. ಸೊ ಇದನ್ನ ಗಮನಿಸ್ಕೊಳ್ಳಿ. ಒಂದಿಷ್ಟು ಜನಕ್ಕೆ ಏನಾಗ್ತದೆ ಅಂತಂದ್ರೆ ಅವರು ಅದನ್ನ ಇದನ್ನ ಅಪ್ಡೇಟ್ ಮಾಡ್ದೇನೆ ಅಪ್ಲಿಕೇಶನ್ ಹಾಕಿದಾಗ you are not eligible ಅಂತ ಬರ್ತಾ ಇದೆ. ಸೊ ಆತರ ಮತ್ತೆ ಗೊಂದಲ ಮಾಡ್ಕೊಂಬಿಡಿ, ಸರ್ ನಾನು ಡಿಗ್ರಿ ಎಲಿಜಿಬಲ್ ಇಲ್ವಾ ಕೆ ಎಸ್ ಗೆ ಅಂತ. ಸೊ ಯಾಕಂದ್ರೆ ಅವರು ಕೊಟ್ಟಿದ್ದಾರೆ, ಪ್ರಕಟಣೆ ಕೊಟ್ಟಿದ್ದಾರೆ. ಸೊ ಅದನ್ನ ನೀವು ಗಮನಿಸಬೇಕು. ಸೊ ಅದನ್ನ ಒಂದು ನೋಡ್ಕೊಳ್ಳಿ. ಸೊ ಈ ತರ ಯಾವುದೇ ರೀತಿ ಟೆಕ್ನಿಕಲ್ ಗೊಂದಲಗಳಿದ್ರೆ ಅದನ್ನ ನೀವು ನಮ್ಮ ಟೆಲಿಗ್ರಾಮ್ ಗ್ರೂಪ್ ಗಳಲ್ಲಿ ಅಥವಾ ನಮ್ಮ ವಾಟ್ಸ್ಆಪ್ ಗಳಲ್ಲಿ ನೀವು ನಮ್ಮನ್ನ ಸಂಪರ್ಕಿಸಬಹುದು. ನಾವು ಈ ತರ ನಿಮ್ಗೆ ಏನೇನ್ ಡೌಟ್ಸ್ ಇದೆ ಕ್ಲಾರಿಫೈ ಮಾಡ್ತೀವಿ. ಸೊ ನಂತರದಲ್ಲಿ ಸ್ನೇಹಿತರೆ, T E T, so Karnataka teachers eligibility test ವರ್ಷಕ್ಕೆ ಎರಡು ಬಾರಿ ಮಾಡ್ತಾರೆ ಅಂತ ಕಳೆದ ಬಾರಿ ಹೇಳಿದ್ರು. ಈ ವರ್ಷದ ಡೇಟ್ ಬಂದಿದೆ ಸ್ನೇಹಿತರೆ, ಅದಕ್ಕೆ ಅನುಮೋದನೆ ಕೂಡ ಸಿಕ್ಕಿದೆ. ಅದರದ್ದೇ ಒಂದು ಲೆಟರ್ ಇದು, ಅಫಿಷಿಯಲ್ ಲೆಟರ್. ಸೊ ಇಲ್ಲಿ ನೋಡಿ, ಈ ವರ್ಷದ ಕರ್ನಾಟಕ ಟಿಇಟಿ ಅನ್ನ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆಸಬೇಕು ಅಂತ ಹೇಳ್ಬಿಟ್ಟು ಒಂದು ಅಧಿಕೃತ ಮಾಹಿತಿ ಬಂದಿದೆ. ಸೊ ಯಾರ್ಯಾರು H S T R aspirants ಇದ್ದೀರಾ, T E T C E T aspirants ಇದ್ದೀರಾ, ಟೀಚರ್ ಪೋಸ್ಟಿಗೆ ಅಂತ ವೇಟ್ ಮಾಡ್ತಾ ಇದ್ದೀರಾ, ಅವರೆಲ್ಲರಿಗೂ ಕೂಡ ಟಿಇಟಿ ಎಕ್ಸಾಮ್ ಇನ್ನೊಮ್ಮೆ ಬಂದಿದೆ ಸ್ನೇಹಿತರೆ. ಸೊ ಈ ಬಾರಿ ಮತ್ತೆ ಪುನಃ ಒಳ್ಳೆ ಸ್ಕೋರ್ ಮಾಡಿ ನೂರ ಐವತ್ತಕ್ಕೆ ನೂರ ಹತ್ತರ ಮೇಲೆ ಸ್ಕೋರ್ ಮಾಡೋ ರೀತಿ ಇನ್ನು ಓದ್ಲಿಕ್ಕೆ ಅವಕಾಶ ಇದೆ ಮೂವತ್ತು ಆರು ಅಂತ ಹೇಳಿದ್ರೆ. ಸೊ ಅದಕ್ಕೆ ಕೂಡ ನೀವು ಓದಿ ಅಂತ ಹೇಳ್ತಾ, ಇನ್ನು ಯು ಪಿ ಎಸ್ ಸಿ ಅಲ್ಲಿ ನಾನು ನಿಮ್ಗೆ ಹೇಳಿದ್ದೆ ಫೋಟೋಗ್ರಾಫ್ ಬಗ್ಗೆ ಸುಮಾರು ಜನ ಅದಕ್ಕೆ ಡೌಟ್ಸ್ ಕೇಳ್ತಾ ಇದ್ರಿ. U P S C civil service ನಿನ್ನೆ ಮುಗೀತು ನೋಟಿಫಿಕೇಶನ್, ಒಂದಿನ ಎಕ್ಸ್ಟೆನ್ಷನ್ ಕೊಟ್ಟಿದ್ರು. ಈಗ ಕರೆಕ್ಷನ್ ವಿಂಡೋನ ಬಿಟ್ಟಿದ್ದಾರೆ, ಏಳರಿಂದ ಹನ್ನೆರಡು ಮಾರ್ಚ್ ತನಕ ಕರೆಕ್ಷನ್ ವಿಂಡೋ ಇರುತ್ತೆ. ಸೊ ಯಾರ್ಯಾರು ಅಪ್ಲಿಕೇಶನ್ ಅನ್ನ ಅರ್ಜೆಂಟ್ ಅಲ್ಲಿ ಹಾಕ್ತಾ ಅಥವಾ ಸರ್ವರ್ ಡೌನ್ ಆಗಿ ಏನಾದ್ರು ಅಪ್ಲಿಕೇಶನ್ ಹಾಕಿ ಮಿಸ್ಟೇಕ್ಸ್ ಮಾಡಿದ್ರೆ ಈ ಕರೆಕ್ಷನ್ ವಿಂಡೋ ಹೋಗಿ ಅಪ್ಡೇಟ್ ಮಾಡಬಹುದು, ಇನ್ಕ್ಲೂಡಿಂಗ್ ಫೋಟೋಗ್ರಾಫ್ ಕೂಡ. ಸೊ ಯಾರ್ಯಾರು ನಾನು ಹೇಳ್ತೇನೆ ನಿಮಗೆ, ಫೋಟೋಗ್ರಾಫ್ ಅನ್ನ ರೀಸೆಂಟ್ ಆಗಿ ತೆಗ್ಸಿರ್ಬೇಕು, ಹತ್ತು ದಿನದ ಹಿಂದೆನೆ ತೆಗ್ಸಿರ್ಬೇಕು, ತೆಗಿಸಿದಂತಹ ದಿನಾಂಕವನ್ನ ಅದ್ರಲ್ಲಿ ಮೆನ್ಷನ್ ಆಗಿರ್ಬೇಕು, ನಿಮ್ಮ ನೇಮ್ ಮೆನ್ಷನ್ ಆಗಿರ್ಬೇಕು, ಹಿಂದೆ ವೈಟ್ ಬ್ಯಾಕ್ ಗ್ರೌಂಡ್ ಇರಬೇಕು, seventy five percent of the photo ನಿಮ್ಮ ಮುಖ ಇರಬೇಕು. ಈ ರೀತಿಯಾದಂತಹ ಒಂದಿಷ್ಟು ಫೋಟೋಗ್ರಾಫಿಗೆ ಹೊಸ ಮಾಹಿತಿಯನ್ನ ತೆಗೆದುಕೊಂಡ್ ಬಂದಿದ್ರು. ಸೊ ಅದನ್ನ ಕರೆಕ್ಷನ್ ವಿಂಡೋದಲ್ಲಿ ನೀವು ಚೇಂಜ್ ಮಾಡ್ಕೊಬಹುದು ಸ್ನೇಹಿತರೆ. ಸೊ ಅದನ್ನ ನೋಡಿ. ಮತ್ತೆ ಯು ಪಿ ಎಸ್ ಸಿ ಇಂದ ಇನ್ನೊಂದು ಹೊಸ ನೋಟಿಫಿಕೇಶನ್ಸ್ ಬಂದಿದೆ. ಸೊ ಅದನ್ನ ಹಾಗೆ ಜಸ್ಟ್ ಹೇಳ್ತೀನಿ ನೋಡಿ. ಇದು ಇ ಪಿ ಎಫ್ ಓ ಅಂತ, ಅಂದ್ರೆ ಏನು E P F O exam ಮಾಡ್ತಾರೆ, ಎನ್ಫೋರ್ಸ್ಮೆಂಟ್ ಆಫೀಸರು, ಎ ಪಿ ಎಫ್ ಸಿ ಅಂತ ಆಫೀಸರ್ ಪೋಸ್ಟ್ ಮಾಡ್ತಾರೆ. ಬಟ್ ಈಗ ಅದರಲ್ಲಿ ಪಿ ಎ ಪೋಸ್ಟ್ ಗೆ ಕಾಲ್ ಮಾಡಿದ್ದಾರೆ. ಸೊ ಒಟ್ಟಾರೆ ನೋಡಿ three hundred and twenty three vacancies ಇದೆ. ಸೊ ಇದಕ್ಕೆ ನೋಡಿ ಕ್ವಾಲಿಫಿಕೇಶನ್ ನೋಡಿ, bachelor degree from any recognised university, ಅಂದ್ರೆ ಎನಿ ಡಿಗ್ರಿ ಇರುವಂತವ್ರು ಕೂಡ ಅಪ್ಲೈ ಮಾಡಬಹುದು ಸ್ನೇಹಿತರೆ. ಹಾಗೆ ನೋಡಿ, dictation for a period of ten minutes with speed of one twenty words per minute in stenography. So ಸ್ವಲ್ಪ ಸ್ಟೆನೋಗ್ರಫಿ ಬರುತ್ತೆ, ಯಾಕಂದ್ರೆ ಇದು ಪಿ ಎ ಪೋಸ್ಟ್ ಇರೋದ್ರಿಂದ. ನಂತರದಲ್ಲಿ transcription time for dictation takes per fifty minutes for English, five minutes extra for Hindi only on computer ಅಂತ ಹೇಳ್ಬಿಟ್ಟು. ಸೊ ನೀವು ಅಷ್ಟರಲ್ಲಿ ಏನಾದ್ರು ಸ್ಟೆನೋಗ್ರಫಿಯನ್ನ ಮಾಡ್ಕೊಳ್ತೀರಾ ಅಂದ್ರೆ, ಯಾಕಂದ್ರೆ ಇನ್ನು ಎಕ್ಸಾಮ್ ಆಗೋದು ಐದಾರು ತಿಂಗಳಾಗ್ತದೆ. ಸೊ ಇನ್ನು ಮಾಡ್ಕೊಳ್ತೀರಾ ಅಂದ್ರೆ ಇದನ್ನು ಕೂಡ ನೀವು ಅಪ್ಲೈ ಮಾಡಬಹುದು ಸ್ನೇಹಿತರೆ. ಸೊ ಇದು ಅಪ್ಲಿಕೇಶನ್ ಲಿಂಕ್ ಎಲ್ಲ ಇದೆ ನೋಡಿ, ಟ್ವೆಂಟಿ ಏಟ್ ಮಾರ್ಚ್ ಇಂದ ಸ್ಟಾರ್ಟ್ ಆಗಿ ಥರ್ಡ್ ಏಪ್ರಿಲ್ ತನಕ ಇದೆ. ಸೊ ಸ್ಟೆನೋಗ್ರಫಿಯನ್ನ ಕೂಡ ನೀವು ಕಲಿತೀರಾ ಅನ್ನೋ ಅಷ್ಟರಲ್ಲಿ, ಅಂದ್ರೆ ಎಕ್ಸಾಮ್ ಆಗೋ ಅಷ್ಟರಲ್ಲಿ ಅಂತಂದ್ರೆ ಇದನ್ನು ಕೂಡ ನೀವು ಅಪ್ಲಿಕೇಶನ್ಸ್ ಹಾಕ್ಬೋದು. ನೋಡಿ, ಟೆಸ್ಟ್ ಎರಡು ಅವರ್ ಇರುತ್ತೆ. ಇದು ಹೊಸ ಪ್ಯಾಟರ್ನ್ ಯು ಪಿ ಎಸ್ ಇದು. ಆಬ್ಜೆಕ್ಟಿವ್ ಟೈಪ್ ಆಫ್ ಕ್ವಶನ್ಸ್ ಇರುತ್ತೆ, ಇಂಗ್ಲಿಷ್ ಮತ್ತೆ ಹಿಂದಿಯಲ್ಲಿ ಇರುತ್ತೆ. ನೆಗೆಟಿವ್ ಮಾರ್ಕಿಂಗ್ ಒನ್ ಥರ್ಡ್ ಇರುತ್ತೆ. ನೋಡಿ, English, general awareness, quants, reasoning, ಏನು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸ್ ರೀತಿಯ ಪ್ಯಾಟರ್ನ್ ಅನ್ನ ಇಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, ಅಚೀವರ್ಸ್ ಕೋಚಿಂಗ್ ಸಂಸ್ಥೆ ಕಳೆದ ಹತ್ತು ವರ್ಷದಿಂದ ಕೂಡ ಎಲ್ಲ ಎಕ್ಸಾಮ್ಸ್ ನಲ್ಲಿ ಕೂಡ ಉತ್ತಮ ಫಲಿತಾಂಶವನ್ನು ದಾಖಲಿಸಿದೆ. ನೀವು ನೋಡ್ತಿರ್ಬೋದು, L I C, I B P S, Intelligence Bureau, K P S C, K T E T ಈ ತರ ಎಲ್ಲದರಲ್ಲೂ ಕೂಡ ಉತ್ತಮ ರಿಸಲ್ಟ್ಸ್ ಅನ್ನ ತೆಗೆದುಕೊಂಡ್ ಬಂದಿದೆ ಸ್ನೇಹಿತರೆ. ನಮ್ಮಲ್ಲಿ ಅತ್ಯುತ್ತಮ ಸುಸಜ್ಜಿತ ಒಂದು ಸ್ಟಡಿ ಹಾಲ್ ಫೆಸಿಲಿಟಿ ಕೂಡ ಇದೆ. ಯಾರ್ಯಾರು ಎಕ್ಸಾಮ್ಸ್ ಗೆ ಹೋಗ್ತಾ ಇದ್ದೀರಾ, ಇವತ್ತಿಗೆ ನೀವು ಲೆಕ್ಕ ಹಾಕಿದ್ರೆ ಕೆ ಎಸ್ ಗೆ ಕೇವಲ ಐವತ್ತೊಂಬತ್ತು ದಿನಗಳು, ಯು ಪಿ ಎಸ್ ಗೆ ಕೇವಲ ಎಂಬತ್ತ ಆರು ದಿನಗಳು ಇದಾವೆ. ಸೊ ಹಾಗಾಗಿ ಈಗ ನೀವು ಸ್ಪೀಡ್ ಅಪ್ ಮಾಡಬೇಕು ಪ್ರಿಪರೇಷನ್ ಅನ್ನ. ಸೊ ಯಾವುದೇ ರೀತಿಯಾದಂತಹ ಗೊಂದಲ ಮಾಡ್ಕೋಬೇಡಿ. ಇನ್ನೂ ಹೊಸ ಹೊಸ ಅಧಿಸೂಚನೆ ಬಂದಾಗ ಮತ್ತೆ ಒಂದಿಷ್ಟು ಜನ ವಿಲೇಜ್ ಅಕೌಂಟೆಂಟ್ ಗೆ ಮತ್ತೆ ಕೆ ಎಸ್ ಗೆ ಬುಕ್ ಲಿಸ್ಟ್ ಅನ್ನ ಕೇಳಿದ್ರಿ, ಹೇಗ್ ಓದ್ಬೇಕು ಸರ್, ಹೇಗ್ ಸ್ಟ್ರಾಟಜಿ ಮಾಡ್ಬೇಕು ಸರ್ ಅಂತ ಹೇಳ್ಬಿಟ್ಟು. ಸೊ ಅದರ ವಿಡಿಯೋಗಳನ್ನ ಮುಖಾಂತರ ಕೂಡ ನಿಮ್ಮ ನಿಮ್ಮ ಮುಂದೆ ಭೇಟಿಗೆ ಆಗ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಯಾರ್ಯಾರಿಗೆ ಯಾವ ಯಾವ ಎಕ್ಸಾಮ್ಸ್ ನಲ್ಲಿ ಡೌಟ್ ಇತ್ತು ಅದೆಲ್ಲರೂ ಕೂಡ ಕ್ಲಿಯರ್ ಆಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.